ಇಂಡಿಯಾ ಚಿಲುವೆ ಫಾರಿನ್ ಹುಡುಗ ಲವ್. ಅರ್ಜುನ್ ಸರ್ಜಾ ಮಗಳು ಅಂಜನಾ ಎಂಗೇಜ್ಮೆಂಟ್. ಖ್ಯಾತ ನಟ ಅರ್ಜುನ್ ಸರ್ಜಾ ಎರಡನೇ ಮಗಳು ಅಂಜನಾ ವಿದೇಶಿ ಹುಡುಗನ ಲವ್ ಅಲ್ಲಿ ಬಿದ್ದಿದ್ರು. ಈಗ ಎಂಗೇಜ್ಮೆಂಟ್ ಆಗುವ ಮೂಲಕ ಕನ್ಫರ್ಮ್ ಮಾಡಿದ್ದಾರೆ. IsaiahNutter ಎಂಬ ಫಾರಿನ್ ಹುಡುಗನ ಜೊತೆ 13 ವರ್ಷಗಳಿಂದ ಸುತ್ತಾಡ್ತಿದ್ರು. ಅರ್ಜುನ್ ಸರ್ಜಾ ದಂಪತಿಗಳ ಒಪ್ಪಿಗೆಯ ಮೇರೆಗೆ ಇದೀಗ ನಿಶ್ಚಿತಾರ್ಥ ಮಾಡಿಕೊಂಡ್ರು. ಇಟಲಿಯಲ್ಲಿ ರಿಂಗ್ ಬದಲಾಯಿಸಿ ಫೋಟೋಶೂಟ್ ಮಾಡಿಕೊಂಡ್ರು. ಅಕ್ಕ ಐಶ್ವರ್ಯ ಕಳೆದ ವರ್ಷ ನಟ ಉಮಾಪತಿ ಜೊತೆ ಹಸೆಮನೆ ಏರಿದ್ರು. ಅವರು ಕೂಡ ಇವರ ಎಂಗೇಜ್ಮೆಂಟ್ಗೆ ಸಾಕ್ಷಿಯಾದ್ರು. ಅಂಜನಾ ಅರ್ಜುನ್ ಫಾರಿನ್ನಲ್ಲೇ ಫ್ಯಾಷನ್ ಡಿಸೈನಿಂಗ್ ವ್ಯಾಸಂಗ ಮಾಡಿದ್ರು. ಹೆಚ್ಚಾಗಿ ಅಲ್ಲೇ ಇದ್ದ ಕಾರಣ ಫಾರಿನ್ ಹುಡುಗನನ್ನೇ ಅಂಜನಾ ಲವ್ ಮಾಡಿದ್ರು. ಇನ್ನು ಮದುವೆ ಯಾವಾಗ, ಆಕೆಯ ಹುಡುಗ ಏನ್ ಮಾಡ್ತಾನೆ ಅನ್ನೋದು ಗೊತ್ತಾಗಿಲ್ಲ.
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A1 Family Restaurant and Lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. A1 ಲಾಡ್ಜಿಂಗ್ನಲ್ಲಿ TV, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A1 family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.